ಅದನ್ನ ಬರೀ ಹೊಸ ಫಿಲಮ್ ಅಲ್ಲ, ಹಳೆ ಫಿಲಮ್ ಬಿಟ್ಟೇನೆ ಹಬ್ಬ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಇನ್ನು ಡೆವಿಲ್ ಬಂದ್ರೆ ಮಾತ್ರ ಊರ ಹಬ್ಬನೇ.
ಹ್ಞೂ ಹ್ಞೂ
ಜಾತ್ರೆ ಜಾತ್ರೆ ಮಾಡ್ಬಿಡ್ತೀವಿ.
ಜಾತ ಸರ್, ಎಲ್ಡೆ ಮಾತು ಸರ್.
ಹ್ಞೂ ಡೆವಿಲ್ ಬಂದರೆ. ಹಾಂ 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 ಹಾಂ
ಡಿ ಬಾಸ್ ಅಭಿಮಾನಿ ಅಂದೇನೆ ಅದು ಕ್ರೇಜಿ ಅದು. ಅವ್ರು ಬತ್ತ ಜಾಗದಲ್ಲೇ ಕ್ರೇಜು. ಇನ್ನು ಫಿಲಮ್ ಬಿಟ್ಟ ನಾವು ಬೇಜ ಸರ್.
ಓಕೆ ಓಕೆ. ಈಗ ಸುದೀಪ್ ಮತ್ತು ದರ್ಶನ್ ಇಬ್ರು ಒಂದಾಗ್ಬಿಟ್ರೆ ಏನನ್ಸುತ್ತೆ?
ಸರ್ ಅದು ಅದ್ ಬಗ್ಗೆ ಸರ್ ಅದ್ ಬಗ್ಗೆ ಹೇಳಕ್ಕೆ ಆಗಲ್ಲ
ಚಿಂದಿ ಸರ್, ವಿಷ್ಣುವರ್ಧನ್ ಅಂಬರೀಷ್ ಅಂಬರೀಷ್ ವಿಷ್ಣುವರ್ಧನ್ ಹೆಂಗಿದ್ರು ಹಂಗೇನೆ ಸರ್, ಈಗ ಅಷ್ಟೇನೆ. ಏನಿಲ್ಲ, ಒಂದ್ ಆಯ್ತಾರಲ್ಲ,
ಹ್ಞೂ
ಸರ್.
ಒಂದ್ ಆಗೈತೆ.
ಎಲ್ಲ ನಮ್ಮವ್ರೆ, ಎಲ್ಲ ಬೇರೆ, ಎಲ್ಲ
ಹ್ಞೂ
ಈ ಎಲ್ಲ kannada
ನಮ್ಮವ್ರೆ.
ಹ್ಞೂ ಹ್ಞೂ ಹ್ಞೂ
ಇಂಡಸ್ಟ್ರಿ ನಮ್ಮೂರೇನೆ.
ಹಾ,
ನೀವು ಈಗ ಹೇಳ್ದಂಗೆ ಸ್ಯಾಂಪಲ್ ಹೇಳಿದ್ರಲ್ಲ, ವಿಷ್ಣುವರ್ಧನ್ ಇದು ಅಂಬರೀಷ್ ಮತ್ತೆ ವಿಷ್ಣುವರ್ಧನ್ ಹೆಂಗಿದ್ರು ಹಂಗೆ ದರ್ಶನ್ ಸುದೀಪ್ ಬಂದ್ ಮಡಿಕೊಂಬಿಡಿ.
ಇಷ್ಟ ನೋಡ್ದ
ಓಕೆ.
kannada ಇಂಡಸ್ಟ್ರಿಯಲ್ಲಿ ಅದೇನೆ.
ಈಗ ಮೊದಲು ಅವರು ಜೈಲಿಗೆ ಹೋಗ್ಬಿಟ್ಟು ಬಂದಾಗ ಅವ್ರ ಲಕ್ ಚೇಂಜ್ ಆಯಿತು.
ಹೌದು ಸರ್.
ಇವಾಗಲೂ ಎರಡನೇ ಸಲ ಹೋಗ್ಬಿಟ್ಟು ಬಂದ ಮೇಲಿಂದ ಲಕ್ ಚೇಂಜ್ ಆಗುತ್ತೆ ಅಂತೀರಾ ಇನ್ನು?
ಸರ್ ಲಕ್ ಚೇಂಜ್ ಆಗಿ ಬಿಡ್ಲಿ
Double luck sir, single luck ಅಲ್ಲ, ಡಬಲ್ ಲಕ್. ನೋಡಿ ಏನ್ ಹೇಳ್ತೀವಿ ಅಂತ.
ಹಾಂ
ಸರ್, ಲಕ್ಕಿ ಇರ್ಲಿ ಬಿಡ್ಲಿ, ಅಭಿಮಾನಿ ಅಭಿಮಾನಿ ಯಾವತ್ತ ನಾವು ಚೇಂಜ್ ಆಗೋಕಲ್ಲ.
ಹ್ಞೂ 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 ಹ್ಞೂ
ಎಲ್ಲಿ ನಡ್ರಿ ಜೋಗೋ ಬಂದ್ರು ಅನ್ಕಂಡು ಚೇಂಜ್ ಏನಿಲ್ಲ.
ಹ್ಞೂ
ಇವತ್ತು ಅಭಿಮಾನಿ, ಸರತ್ ಇದ್ದಾಗೂ ಅಭಿಮಾನಿನೇ.
ಹ್ಞೂ ಹ್ಞೂ ಹ್ಞೂ
ಯಾವತ್ತು ನಾವು ಅಭಿಮಾನ ಬಿಡ್ಕೊಡಲ್ಲ. ಏ
ಹಾಂ
ಯಾವ ಸಹ ಅಭಿಮಾನಿ ಅಂತೂ ಯಾವ್ದೇ ಕಾರಣ ಬಿಡಲ್ಲ ನಾವು.
ಓಕೆ
ಡಿ ಬಾಸ್ ಅಭಿಮಾನಿ ಯಾವ್ದು.
ಓಕೆ. ಈ kannada ಬಾವುಟದ ಮೇಲೆ ದರ್ಶನ್ದು ಫೋಟೋ ಯಾಕೆ ಬೇರೆ ಕಡೆ ಹಾಕ್ಬೋದಾಗಿತ್ತಲ್ಲ, ಯಾಕೆ ಹಾಕ್ಕೊಂಡ್ರಿ ಅಂತ?
ಹೌದು ಸರ್. ಸರ್ ನಮ್ಮ ಅಭಿಮಾನ, ನಮ್ಮ
ಹಾಂ
ಕನ್ನಡದವ್ರೆ ಅವ್ರು, ಬೇರೆಯವ್ರಲ್ವಾ ಸರ್?
ಪ್ರೀತಿ.
ಬೇರೆ ರಾಜ್ಯದವ್ರಲ್ವಲ್ಲ, karnataka ದವ್ರೆ.
ಹಾ
ಅದು ನಮ್ಮ ಮೈಸೂರವರು ಸರ್, ನಮ್ಮ ಮೈಸೂರವ್ರು ಹೇಳಕ್ ನಮ್ಮ ಹೆಮ್ಮೆ ನಮಗೆ ಮೈಸೂರವ್ರು ಹೇಳ್ಕ
ಸರ್, ನಮ್ಮ ರೈತರು ಒಂದೇ, ರೈತರು ಏನೋ ಸಂಬಂಧ ಬಂದ ಇವ್ರು ಬಂದು ನಿಂತ್ಕೊಂಡು ಎಲ್ಲದಕ್ಕೂ ಹೋರಾಡ್ತಾರೆ ಅಲ್ವಾ?
ಹ್ಞೂ ಹ್ಞೂ
ಇವ್ರ ಫೋಟೋ ಹಾಕೊಂಡು ಯಾರು ಫೋಟೋ ಹಾಕೊಳ್ಳವ
ಸರ್. ನಮ್ಮ ಸ್ಟೇಟಸ್ ಅಲ್ಲಿ ಇವತ್ತು ನಾವು ರಾಜ್ಕುಮಾರ್ದು ಹಾಕಿದ್ವಿ.
ಹೌದು.
ರಾಜ್ಕುಮಾರ್ ಅಂದ್ರೆ ನೋಡಿ, ನಮ್ಮ ಬಾಸ್ತೆ ಹಾಕಿರೋ ಡಿ ಬಾಸ್ತೆ ಅವರು kannada ರಾಜ್ಯೋತ್ಸವ ಶುಭಾಶಯಗಳು ಹೇಳಿರೋದೇ ಹಾಕಿದ್ವಿ ನೋಡಿ ಬೇಕಾರೆ.
ಹಾಂ ಹಾಂ
ನೋಡಿ
ಸುಮ್ಮನೆ ಮನ್ಸಲ್ಲ ನೋಡಿ ಸರ್. ಯಾರಿಗೆ ಹೇಳಿರೋದು ಸರ್? ಎಲ್ಲ kannada ರಾಜ್ಯದ ಜನತೆಗೆ ಹೇಳಿರೋದು.
ಹ್ಞೂ
ಅಣ್ಣವ್ರದ್ದು ಹಾಕಿದೀವಿ ಸರ್ ನಾವು.
ಓಕೆ.
ಅಣ್ಣವ್ರದ್ದು ಅಣ್ಣವರು ವಿಶ್ವ ಅಣ್ಣವರು ವಿಶ್ವ ಹೊಡಿರೋದು ಹಾಕಿದ್ದೀವಿ.
ಹ್ಞೂ ಹಾಂ.
kannada ಸಾಹಿತಿಗಳು ಹಾಕಿರೋದು ಹಾಕಿದ್ದೀವಿ.
ಮೈಸೂರಲ್ಲಿ ಓಕೆ ಮೈಸೂರಲ್ಲಿ ಎಷ್ಟು ಆಟೋಗಳಿಗೆ ದರ್ಶನ್ ಫೋಟೋಗಳಿಗೆ ಬಂದಿದೆ ಈ ಥರ?
ಸರ್. ಸುಮಾರು ಇದೆ, ಸಾವಿರಾರು ಐತೆ.
ಸುಮಾರು ಇದೆ ಸರ್.
ಹಾಂ
ನೀವು ಲೆಕ್ಕ ಹಾಕೋ ಹೋದ್ರೆ
ಒಂದು ಒಂದು ಎರಡು ಎಕರೆ ಸಾವಿರಾರು ಐತೆ.
ಹಾಂ
ಸಾವಿರ ಐತೆ ಮೈಸೂರಲ್ಲೇ.
ಮೈಸೂರಲ್ಲಿ ಬರೀ ಈಗ ಒಂದು ಹತ್ತು ನಿಮಿಷ ಬರುವಾಗಾಯ್ತು. ಇದಕ್ಕೆ ದೊಡ್ಡ ಬ್ಯಾನರ್ ಇತ್ತು, ಇದಕ್ಕೆ ದೊಡ್ಡ ಬ್ಯಾನರು ಆಟನ ಹಿಂದೆ ಕವರ್ ಹೊಡೆದ ಆ ರೇಂಜ್ಗಿತ್ತು.
ಹಾಂ ಹೌದಾ? ಹ್ಞೂ
ಮೈಸೂರು ಮೈಸೂರು ಹೊಂಡಕ್ಕೆ ಅಡ್ವಾನ್ಸ್ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಇರ್ತು ಅಂತ
ಹ್ಞೂ ಹಾಂ ಹೇಳಿ.
ಅದು ಎಲ್ಲರಿಗೂ kannada ರಾಜ್ಯೋತ್ಸವ ಶುಭಾಶಯಗಳು. ನಮ್ಮ ಬಾಸು kannada ಬಾವುಟ ಮೇಲೆ ಬಂದಿದ್ದಾರೆ, ಈಗ ತಾನೇ ಬ ಬಿಡುಗಡೆ ಬಂದಿದ್ದಾರೆ. ಇನ್ನು ಎಲ್ಲರಿಗೂ ಬಾಸ್ ಅಭಿಮಾನಿಗಳಿಗೆ, ಕನ್ನಡದ ಜನತೆಗೆ ನಮ್ಮ ಬಾಸ್ ಪರವಾಗಿ kannada ಶುಭಾಶಯಗಳು.
ಓಕೆ. ತುಂಬ ದಿನಗಳಾದಮೇಲೆ ಜೈಲಿಂದ ಬಿಡುಗಡೆ ಆಗಿದ್ದಾರೆ, ಆರು ವಾರ ಇಲ್ಲಿದ್ದಾರೆ, ಮತ್ತೆ ಹೋಗ್ತಾರೆ ಅನ್ಸುತ್ತಾ ಇಲ್ಲ ಮತ್ತೆ ಇಲ್ಲೇ ಇದ್ಬಿಡ್ತಾರೆ ಅನ್ಸುತ್ತಾ?
ಇಲ್ಲ ಸರ್, ಅಭಿಮಾನಿಗಳು ಅವ್ರು ಯಾವತ್ತೂ ಹೃದಯದಲ್ಲಿ ಇರ್ತಾರೆ ಸರ್.
ಅಭಿಮಾನಿಗಳ ಅಭಿಮಾನಿ ಹೆಂಗಿದೆ?
ಅವ್ರು ನಮ್ಮ ಬಾಸು, ಅವರು ಈಚೆ ಎಲ್ಲ ಹೊರಗಡೆ ಇದ್ರು ಅವ್ರ ಅಭಿಮಾನಿಗಳು ಏನು ಜನಸೇವೆ ಮಾಡಬೇಕು ಅವ್ರು ಅವ್ರ ಹೆಸರಲ್ಲಿ ಅದು ಮಾಡ್ತಾ ಇರ್ತಾರೆ ಸರ್.
ಹಾಂ ಹ್ಞೂ ಇವತ್ತು kannada ಫ್ಲಾಗ್ನಲ್ಲಿ ದರ್ಶನ್ ಹಾಕೊಂಡು ಮೆರೆಸ್ತಾ ಇದ್ದೀರಾ?
ಸರ್. ಇಲ್ಲಿಗೂ ಅಷ್ಟೇ
ನಿಮ್ಮ ಮೆರ್ಸೋದೆ ಸರ್, ಮೆರ್ಸೋದಲ್ಲ, ಮೆರ್ಸ್ತಾ ಇರೋದೇ ಹಾಲಿಂದನೂ ಸರ್,
ಸರ್. ಈಗಿಂದಲ್ಲ ಹೋಗಿಂದಾನು ಅಷ್ಟೇನೆ, ನೆನ್ನೆ ಮೊನ್ನೆ ಅಭಿವೃದ್ಧಿ ಆಗಿರ.
ಹಾಂ, ಸಾರಥಿ.
ಸಾರಥಿಯಿಂದನೇ ನೀವು ನೋಡಬೇಕು. ಆ ಆಟೋ ಮೇಲೆ ಅವಾಗಲೇ ಮೆರೆದ್ಬಿಟ್ಟವ್ರೆ, ಈಗೇನು ಮೆರೆಯೋದಲ್ಲ, ಅವಾಗಲೇ ಮೆರೆದಿದ್ದಾರೆ.
ಏ ಹೊಸ
ಇದೇ ಹೊಸದಲ್ಲ, ಇದು ಹಳೇದಿದು
ಹಾಂ ಹಾಂ ಹಾಂ
ಸರ್, ಇಲ್ಲಿದ್ರು ಅಷ್ಟೇನೆ, ಹೊರಗಡೆ ಇದ್ರು
ಸ್ಯಾಂಪಲು.
ಹಾಂ
ಅಷ್ಟೇನೆ ಸರ್. ನಮ್ಮ ಬಾಸ್ ರಿಲೀಸ್ ಆಗ ನಮ್ಮೂರಲ್ಲಿ ಹಬ್ಬ ಥರ ಮಾಡಿದ್ವಿ, ಪಟಾಕಿ ಹಚ್ಚಿ ಎಲ್ಲ ಫುಲ್ ಜಾತ್ರೆ ಮಾಡಿ ಫುಲ್ ರಾಲಿ ಥರ ಬಂದು ಇಡೀ ಮೈಸೂರೆಲ್ಲ ರೌಂಡ್ ಹಾಕಿದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಮಾತ್ರ ಬಾವುಟ ಹಾಕೊಂಡೆ ಮೆರಿಸ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಹುಟ್ಟಿದ ದಿವಸ ಫುಲ್ಲು ಪಟಾಕಿ ಹಚ್ಚಿ ಹಬ್ಬ ಥರ ಮಾಡಿ ಸರ್. ಬಸ್ತಾಗ ಏನಿಲ್ಲ ನಮಗೆಲ್ಲ ಇದ್ದರು
ಹ್ಞೂ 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 ನಿಮ್ಮೂರ ಹೆಸರು, ನಿಮ್ಮ ಹೆಸರು?
ಸರ್. ಮೈಸೂರು ವಿಜಯನಗರ ಪೋಸ್ಟ್ ಇದೆ, ಬಸವಂಪುರ.
ಹ್ಞೂ.
ಇದು wrightnews.